AKASHAVANI Hassan ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್. ಕಾರ್ಯಕ್ರಮದ ನಿರ್ವಹಣೆ BV Sridhar. ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕರ್ನಾಟಕದ ಪ್ರಮುಖ ನೀರಾವರಿ ಯೋಜನೆಗಳ ಬಗ್ಗೆ ತಿಳಿದುಕೊಳ್ಳೋಣ ಪ್ರೊಫೆಸರ್ ಕೆಸಿ ಬಸವರಾಜು ಅವರಿಂದ.
ಪ್ರೊಫೆಸರ್ ಕೆಸಿ ಬಸವರಾಜು ಅವರು ಮೂಲತಃ ಅರಕಲಗೂಡು ತಾಲೂಕು ಕೆರಗೋಡು ಗ್ರಾಮದವರು. ತಂದೆ ಶ್ರೀ ಚೆನ್ನಪ್ಪಗೌಡ, ತಾಯಿ ಶ್ರೀಮತಿ ಗೌರಮ್ಮ. 1953ರಲ್ಲಿ ಜನಿಸಿದ ಇವರು ಅರ್ಥಶಾಸ್ತ್ರ ವಿಷಯದಲ್ಲಿ ಎಂಎ ಪಿಎಚ್ಡಿ ಪದವಿಗಳನ್ನು ಗಳಿಸಿಕೊಂಡಿದ್ದಾರೆ. ಸ್ನಾತಕೋತ್ತರ ಪದವಿಯಲ್ಲಿ ಚಿನ್ನದ ಪದಕ ಗಳಿಸಿಕೊಂಡ ಇವರು ಅಧ್ಯಾಪಕರಾಗಿ 38 ವರ್ಷ ಸುದೀರ್ಘ ಸೇವೆ ಸಲ್ಲಿಸಿದ್ದಾರೆ. ಮೈಸೂರು, ಶಂಕರಘಟ್ಟ ಹಾಗೂ ಮಂಗಳೂರಿನಲ್ಲಿ ಸೇವೆ ಸಲ್ಲಿಸಿದ ಇವರು ಸದಾಕಾಲ ವಿದ್ಯಾರ್ಥಿಗಳ ಜನಪ್ರಿಯ ಗುರುಗಳಾಗಿ ಗುರುತಿಸಿಕೊಂಡವರು. ಮೈಸೂರು ವಿಶ್ವವಿದ್ಯಾನಿಲಯದ ಅಧ್ಯಾಪಕರ ಸಂಘ, ಕರ್ನಾಟಕ ರಾಜ್ಯ ವಿಶ್ವವಿದ್ಯಾನಿಲಯ ಮತ್ತು ಕಾಲೇಜು ಶಿಕ್ಷಕರ ಸಂಘಗಳ ಒಕ್ಕೂಟ ಹಾಗೂ ಅಖಿಲ ಭಾರತ ಶಿಕ್ಷಕರ ಸಂಘಗಳ ಒಕ್ಕೂಟದ ವಿವಿಧ ಕಾರ್ಯಕಾರಿಣಿ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸುವ ಮೂಲಕ ಶಿಕ್ಷಕರ ಸಂಘಟನೆಗೆ ಶಕ್ತಿ ತುಂಬಿದವರು. ಕರ್ನಾಟಕ ರಾಜ್ಯ ರೈತ ಸಂಘದಲ್ಲಿ 10 ವರ್ಷಗಳ ಕಾಲ ಉಪಾಧ್ಯಕ್ಷರಾಗಿ ಮತ್ತು ಪ್ರಮುಖರ ಸಮಿತಿಯಲ್ಲಿ 35 ವರ್ಷಗಳ ಕಾಲ ಸದಸ್ಯರಾಗಿದ್ದು ಸಾರ್ಥಕ ಸೇವೆ ಸಲ್ಲಿಸಿದ್ದಾರೆ. ಕಾವೇರಿ ನೀರಿನ ಹಂಚಿಕೆಯ ಜಟಿಲ ಸಮಸ್ಯೆಯನ್ನು ಬಗೆಹರಿಸಲು ಎರಡೂ ರಾಜ್ಯಗಳ ರೈತರು ಪರಿಹಾರ ಕಂಡುಕೊಳ್ಳುವ ಪ್ರಯತ್ನದ ಫಲವಾಗಿ ರಚಿಸಿದ ಕಾವೇರಿ ಕುಟುಂಬದಲ್ಲಿ ರಾಜ್ಯವನ್ನು ಪ್ರತಿನಿಧಿಸಿ ಕರ್ನಾಟಕಕ್ಕೆ ನ್ಯಾಯ ಒದಗಿಸಲು ಶ್ರಮಿಸಿದವರು. ರಾಜ್ಯದ ನೀರಾವರಿ ಸ್ಥಿತಿಗತಿಗಳ ಕುರಿತು ವಸ್ತುನಿಷ್ಠವಾಗಿ ಮಾತನಾಡುವ ಬೆರಳೆಣಿಕೆಯ ಸಂಪನ್ಮೂಲ ವ್ಯಕ್ತಿಗಳಲ್ಲಿ ಇವರೂ ಒಬ್ಬರಾಗಿದ್ದು, ಪ್ರಸ್ತುತ ವಿಶ್ರಾಂತ ಜೀವನ ನಡೆಸುತ್ತಿರುವ ಪ್ರೊಫೆಸರ್ ಕೆಸಿ ಬಸವರಾಜು ಅವರು ಇದೀಗ ಕರ್ನಾಟಕದ ಪ್ರಮುಖ ನೀರಾವರಿ ಯೋಜನೆಗಳ ಕುರಿತು ಈಗ ನಿಮ್ಮೊಂದಿಗೆ ವಿಚಾರಗಳನ್ನು ಹಂಚಿಕೊಳ್ಳಲಿದ್ದಾರೆ.
ಸುಮಾರು ಕ್ರಿಸ್ತಶಕ 850ರ ಸುಮಾರಿನಲ್ಲಿ ದೊರೆತ ಮೊದಲ ಕನ್ನಡ ಕೃತಿ ಕವಿರಾಜ ಮಾರ್ಗದಲ್ಲಿ ನೃಪತುಂಗನ ಹೆಸರಿನಲ್ಲಿ ಬರೆದ ಶ್ರೀ ವಿಜಯನ ಕವಿರಾಜ ಮಾರ್ಗದಲ್ಲಿ ಕುರಿತೋದದೆಯೂ ಕಾವ್ಯ ಪ್ರಯೋಗ ಪರಿಣತ ಮತಿಗಳೆಂದು ಕನ್ನಡಿಗರನ್ನು ವರ್ಣಿಸಿದ ಶ್ರೀವಿಜಯ. ಹುಯಿಲ್ಗೋಳ ನಾರಾಯಣರಾಯರು ತಮ್ಮ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಕವನದಲ್ಲಿ ಕನ್ನಡ ನಾಡನ್ನು ವರ್ಣಿಸುತ್ತಾ ಪಾವನೆಯರ ಕೃಷ್ಣ ಭೀಮೆಯರ ತಾಯ್ನಾಡು, ಕಾವೇರಿ ಗೋದೆಯರು ಮೈದೊಳೆವ ನಲುನಾಡು, ಅವಗಂ ಸ್ಫೂರ್ತಿಸುವ ಕಬ್ಬಿಗರ ನೆಡೆಮಾಡು, ಕಾವಗದುಗಿನ ವೀರನಾರಾಯಣನ ಬೀಡು ಎಂದು ಹೇಳಿದ್ದಾರೆ. ಇಂತಹ ಜಲ, ನೆಲ, ಜನ ಜಲವನ್ನು ಹೊಂದಿರುವ ಕನ್ನಡ ನಾಡು ಭಾರತ ವರ್ಷದ ಒಕ್ಕೂಟದಲ್ಲಿ ಮಿಂಚುವ ನಾಡಾಗಿರಬೇಕಾಗಿತ್ತು. 1947ರ ಸ್ವಾತಂತ್ರ್ಯ ನಂತರ 1950ರಲ್ಲಿ ಸಂಭ್ರಮಿತ ಸಂವಿಧಾನ, 1956ರಲ್ಲಿ ಸಾಂಸ್ಕೃತಿಕವಾಗಿ ಒಪ್ಪಿಕೊಂಡ ಭಾಷಾವಾರು ಪ್ರಾಂತ್ಯ ರಚನೆ, ನಂತರ ಕನ್ನಡ ಜಲ, ನೆಲ, ಭಾಷೆ ಮತ್ತು ಕನ್ನಡಿಗನ ಬದುಕಿನ ಒಂದು ಅವಲೋಕನ ತೀರಾ ಅಗತ್ಯವಾಗಿದೆ. ಏಕೆಂದರೆ ಭರತವರ್ಷ 75 ವರ್ಷದ ಸಂವಿಧಾನ ಒಪ್ಪಿಕೊಂಡ ಅಮೃತ ಮಹೋತ್ಸವಕ್ಕೆ ಹತ್ತಿರ ಇರುವ 68 ವರ್ಷಗಳ ಭಾಷಾವಾರು ಪ್ರಾಂತ್ಯ ರಚನೆಯ ಈ ಸಂದರ್ಭದಲ್ಲಿ ಇಲ್ಲಿಯ ಜನರ ಬದುಕು ಸುಗಮಗೊಳಿಸುವಲ್ಲಿ ಎಷ್ಟು ಯಶಸ್ವಿಯಾಗಿದ್ದೇವೆ ಎನ್ನುವುದು ಬಹಳ ಮುಖ್ಯವಾಗಿದೆ. ನೆಲ ಜಲ ಎನ್ನುವುದು ಭಾವುಕವಾದ ಪರಿಕಲ್ಪನೆ. ಇರುವ ನೆಲ ಜಲವನ್ನು ಹೊಗಳುವುದು ನಮ್ಮನ್ನು ಎಲ್ಲಿಗೂ ಕರೆದುಕೊಂಡು ಹೋಗುವುದಿಲ್ಲ. ಅಂತಿಮವಾಗಿ ಈ ನೆಲದ ವಾಸಿಗಳಾದ ಜನರ ಬದುಕು ಆರ್ಥಿಕವಾಗಿ ಎಷ್ಟು ಹಸನಾಗಿದೆ ಎನ್ನುವುದು ಬಹಳ ಮುಖ್ಯವಾಗುತ್ತದೆ. ಈ ನಾಡಿನ ನೆಲ ಜಲಗಳು ಜನರ ಬದುಕನ್ನು ಕಟ್ಟುವಲ್ಲಿ ಎಷ್ಟು ಯಶಸ್ವಿಯಾಗಿದ್ದೇವೆ ಎನ್ನುವುದು ಕನ್ನಡಿಗನ ಸ್ಥಾನಮಾನವನ್ನು ನಿರ್ಧರಿಸುತ್ತದೆ. ಆರ್ಥಿಕ ಅಭಿವೃದ್ಧಿ, ಸಾಮಾಜಿಕ ಅಭಿವೃದ್ಧಿ, ಸಾಂಸ್ಕೃತಿಕ ಹಿರಿಮೆ ಒಂದು ಜನಾಂಗವಾಗಿ ಸಾಧನೆಯಾಗದಿದ್ದರೆ ಬರೀ ನೆಲ ಜಲ ಯಾವ ಅರ್ಥವನ್ನು ಕೊಡುವುದಿಲ್ಲ. ಈ ದೃಷ್ಟಿಯಿಂದ ಕರ್ನಾಟಕದ ನೀರಾವರಿಯನ್ನು ನೋಡಬೇಕಾಗುತ್ತದೆ. ಇಡೀ ಕರ್ನಾಟಕವು ದಕ್ಷಿಣೋತ್ತರವಾಗಿ ಎರಡು ನೀರಾವರಿ ಕೊಳ್ಳಗಳಾಗಿ ವಿಭಾಗಿಸಲಾಗಿದೆ. ಕಾವೇರಿ ಕೃಷ್ಣೆಯರ ಕೊಳ್ಳಗಳಾಗಿ ಪರಿಗಣಿಸಲಾಗಿದೆ. ನಮ್ಮ ರಾಜ್ಯದಲ್ಲಿ ಒದಗುವ ಒಟ್ಟು ಜಲಸಂಪನ್ಮೂಲಗಳನ್ನು 3440 TMC ಎಂದು ಅಂದಾಜಿಸಲಾಗಿದೆ. ಇದರಲ್ಲಿ ಕಾಳಿ, ಶರಾವತಿ, ನೇತ್ರಾವತಿ ಇವುಗಳ ಉಪನದಿಗಳು ಪಶ್ಚಿಮಾಭಿಮುಖವಾಗಿ ಹರಿದು ಅರಬ್ಬಿ ಸಮುದ್ರವನ್ನು ಸೇರುತ್ತವೆ. ಈ ನದಿಗಳ ಕೊಳ್ಳ ಪ್ರದೇಶದ ರಾಜ್ಯದ ಒಟ್ಟು ಪ್ರದೇಶದಲ್ಲಿ 14%ರಷ್ಟಾದರೆ ಲಭ್ಯವಿರುವ ನೀರಿನ ಪ್ರಮಾಣ 2000 TMCಗಳು. ಇದರಲ್ಲಿ ವಿದ್ಯುತ್ ಉತ್ಪಾದನೆ ಮಾತ್ರ ಸಾಧ್ಯವಿದ್ದು ನೀರಾವರಿ ಬಳಕೆಗೆ ಅವಕಾಶ ಕಡಿಮೆ. ಏಕೆಂದರೆ ಇಲ್ಲಿಯೂ ಭೂಲಕ್ಷಣ ಬೆಟ್ಟಗುಡ್ಡಗಳಿಂದ ಕೂಡಿದೆ. ಪೂರ್ವದ ನದಿಗಳ ಜಲಸಂಪನ್ಮೂಲ ಸುಮಾರು 1440 TMC ಮಾತ್ರ. ಇದರಲ್ಲಿ ಕೃಷ್ಣೆಯ ಜಲಸಂಪತ್ತು 970 TMC, Kaveri ಜಲಸಂಪತ್ತು ಸುಮಾರು 388 TMC, Manjira, ಉತ್ತರ ದಕ್ಷಿಣ ಪಿನಾಕಿನಿ, ಪಾಲಾರ್ ನದಿಗಳ ಜಲಸಂಪತ್ತು 82 TMC. ವಿಪರ್ಯಾಸವೆಂದರೆ ಹೆಚ್ಚಾಗಿರುವ ಜಲಸಂಪನ್ಮೂಲದಲ್ಲಿ ನೆಲ ಕಡಿಮೆ. ಪೂರ್ವದ ನದಿ ಪ್ರದೇಶದಲ್ಲಿ ಹೆಚ್ಚು ಜಲವಿದೆ, ನೆಲ ಕಡಿಮೆ ಇದೆ. ಈಗಿನ ಅಂದಾಜಿನ ಪ್ರಕಾರ ರಾಜ್ಯದ ಸಾಗುವಳಿಗೆ ಯೋಗ್ಯವಾದ 107 ಲಕ್ಷ ಹೆಕ್ಟೇರ್ ಜಮೀನಿನಲ್ಲಿ 65 ಲಕ್ಷ ಹೆಕ್ಟೇರ್ಗಳಿಗೆ ಮಾತ್ರ ನೀರು ಒದಗಿಸುವ ಸಾಮರ್ಥ್ಯವಿದೆ. 50 ಲಕ್ಷ ಹೆಕ್ಟೇರ್ಗಳಿಗೆ ನದಿ ನೀರಿನಿಂದ, ಇನ್ನೂ 15 ಲಕ್ಷ ಹೆಕ್ಟೇರ್ಗಳಿಗೆ ಅಂದಾಜಿಸಿದ ಅಂತರ್ಜಲ ನೀರಿನ ಸುಮಾರು 300 TMC ನೀರಿನಿಂದ ನೀರುಣಿಸಬಹುದಾಗಿದೆ.
ಕರ್ನಾಟಕದಲ್ಲಿ 1770 TMC ನೀರನ್ನು ಮಾತ್ರ ನೀರಾವರಿಗೆ ಬಳಸಲು ಸಾಧ್ಯವಿದೆ. ಇದುವರೆಗೆ ಬಳಸಲಾದ, ಪ್ರಗತಿಯಲ್ಲಿರುವ, ಹಮ್ಮಿಕೊಂಡಿರುವ ಎಲ್ಲ ಯೋಜನೆಗಳು ಸೇರಿದರೂ 1085 TMC ಮಾತ್ರ ಬಳಕೆಯಾಗುತ್ತಿದೆ. ಇದನ್ನೆಲ್ಲ ಬಳಸಿ ಕರ್ನಾಟಕದ ನೆಲಕ್ಕೆ ನೀರುಣಿಸಿದರೂ ಒಟ್ಟು ಭೂಪ್ರದೇಶದ 50%ಕ್ಕಿಂತ ಹೆಚ್ಚು ಪ್ರದೇಶ ನೀರಾವರಿಯಿಂದ ಹೊರಗುಳಿದು ಆಗಾಗ ಬರಕ್ಕೆ ತುತ್ತಾಗುತ್ತಿರುತ್ತದೆ. ಭಾಷಾವಾರು ಪ್ರಾಂತ್ಯಗಳ ರಚನೆಯ ನಂತರ 1958ರಲ್ಲಿ ಕೇಂದ್ರ ಜಲ ಮತ್ತು ಶಕ್ತಿ ಆಯೋಗವು ಕರ್ನಾಟಕಕ್ಕೆ 476 TMC ನೀರನ್ನು ಕೊಟ್ಟಿತು. ಇದು ಇರುವ ನೀರಿನ 47.5%ರಷ್ಟಿತ್ತು. 1958ರ ಮರುಹಂಚಿಕೆಯ ಅಸಮಾಧಾನದಿಂದ 60-62ರಲ್ಲಿ ಕರ್ನಾಟಕ, ಮಹಾರಾಷ್ಟ್ರ ಸರ್ಕಾರಗಳು ಕೇಂದ್ರಕ್ಕೆ ತಕರಾರು ಸಲ್ಲಿಸಿದರು. ಕೇಂದ್ರ ಸರ್ಕಾರ 1969ರಲ್ಲಿ ಬಚಾವತ್ ನ್ಯಾಯಮಂಡಳಿಯನ್ನು ರಚಿಸಿತು. 76ರಲ್ಲಿ ಬಚಾವತ್ ಆಯೋಗವು ತನ್ನ ಅಂತಿಮ ತೀರ್ಪು ನೀಡಿತು. ಈ ಆಯೋಗವು ಲಭ್ಯವಿರುವ ನೀರನ್ನೆಲ್ಲ ಹಂಚದೆ 75%ರಷ್ಟನ್ನು ಮಾತ್ರ ಹಂಚಿತು. ಆಯಾ ರಾಜ್ಯಗಳ ನೀರಿನ ಕೊಡುಗೆಯನ್ನು ಆಧರಿಸಿ ಬಳಕೆಯ ಸಾಮರ್ಥ್ಯಕ್ಕನುಗುಣವಾಗಿ ಹಂಚಿಕೆ ಮಾಡಿ ಆಂಧ್ರಕ್ಕೆ ಹೆಚ್ಚು ನೀರು ಕೊಟ್ಟಿತು, ಸುಮಾರು 800 TMC. ಕ್ರಿಸ್ತಶಕ 2000 ವೇಳೆಗೆ ಹಂಚಲ್ಪಟ್ಟ ನೀರನ್ನು ಬಳಸಿಕೊಳ್ಳದಿದ್ದರೆ ಉಳಿದ ನೀರನ್ನು ಮರುಹಂಚಿಕೆ ಮಾಡುವುದಾಗಿ ಕರ್ನಾಟಕಕ್ಕೆ ಕೊಟ್ಟ 734 TMCಯಲ್ಲಿ ತಮಿಳುನಾಡಿನ ಚೆನ್ನೈಗೆ ಕುಡಿಯುವ ನೀರನ್ನು ಕೊಟ್ಟು ಉಳಿದ 729 TMCಯಲ್ಲಿ ಇದುವರೆಗೆ 400 TMC ಮಾತ್ರ ಬಳಸಲು ಸಾಧ್ಯವಾಗಿದೆ. ಇನ್ನು 15 ಲಕ್ಷ ಹೆಕ್ಟೇರ್ಗೆ ಬಳಸಬಹುದಾದ 329 TMC ಬಳಸಲು ಬೇಕಾದ ಹಣಕಾಸಿನ ಸಂಪನ್ಮೂಲ ಒದಗಿಸದೆ ಅನ್ಯಾಯವಾಗಿದೆ. 2000 ಒಳಗೆ ಬಳಸದ ನೀರನ್ನು ಹೆಚ್ಚುವರಿ ಎಂದು ಪರಿಗಣಿಸಿ ಮರುವಿಂಗಡಣೆ ಮಾಡುತ್ತೇವೆ ಎಂದಿದ್ದ ಬಚಾವತ್ ಆಯೋಗ 2 ಕರ್ನಾಟಕಕ್ಕೆ ಹೆಚ್ಚುವರಿಯಾಗಿ 177 TMC ನೀರನ್ನು ಕೊಟ್ಟಿತು. ಇದರ ವಿರುದ್ಧ ಆಂಧ್ರ ಭಾರತದ ಉಚ್ಚ ನ್ಯಾಯಾಲಯದಲ್ಲಿ ದಾವೆ ಹೂಡಿ ಕರ್ನಾಟಕ ಬಳಸಬಹುದಾದ ನೀರಿಗೆ ತಂಟೆ ಮಾಡುತ್ತಿದೆ. ರಾಜ್ಯದ 13 ಜಿಲ್ಲೆಗಳ ಬರಗಾಲಕ್ಕೆ ಶಾಶ್ವತ ಪರಿಹಾರ ಕೊಡಬಹುದಾದ ಈ ಯೋಜನೆ ಫಲ ನೀಡದೆ ಕೊಟ್ಟ ಸಂಪನ್ಮೂಲ ಬಳಸಿ ಶೇಖರಿಸಿರುವ ನೀರು ಬಳಸಲು ಕಾಲುವೆ ತೋಡದೆ ಈ ಜಿಲ್ಲೆಗಳನ್ನು ಬರಕ್ಕೆ ದೂಡಿದೆ. ಈ ಕೊಳ್ಳದ ಮುಖ್ಯವಾದ ನೀರಾವರಿ ಯೋಜನೆಗಳಾದ ಆಲ್ಮಟ್ಟಿ ನೀರಿನ ಶೇಖರಣಾ ಸಾಮರ್ಥ್ಯವನ್ನು ಹೆಚ್ಚು ಮಾಡಬೇಕಾಗಿದೆ. ಬೀದರ್ ಜಿಲ್ಲೆಯ ಕಾರಂಜ ಯೋಜನೆಯ ಕಾಲುವೆ ಕೆಲಸ ಆದಷ್ಟು ಬೇಗ ಮುಗಿಸಿ ನೆಲಕ್ಕೆ ನೀರುಣಿಸಬೇಕಾಗಿದೆ. ತುಂಗಭದ್ರಾ ಜಲಾಶಯದ ಹೂಳಿನ ಸಮಸ್ಯೆಯಿಂದ ಅದರ ಸಾಮರ್ಥ್ಯ ಕುಗ್ಗಿದೆ. ಹೂಳನ್ನು ತೆಗೆಸುವ ಮೂಲಕ 233 TMC ಹೆಚ್ಚು ನೀರು ಸಂಗ್ರಹಿಸುವ ಸಾಮರ್ಥ್ಯ ಹೆಚ್ಚಿಸಬೇಕಿದೆ.
ಕೃಷ್ಣಾ ಕೊಳ್ಳದಲ್ಲಿ ಕೈಗೊಳ್ಳಬೇಕಾದ ಕೃಷ್ಣಾ ಮೇಲ್ದಂಡೆ ಯೋಜನೆ, ಭದ್ರಾ ಮೇಲ್ದಂಡೆ ಯೋಜನೆ, ತುಂಗಾ ಮೇಲ್ದಂಡೆ ಯೋಜನೆ, ಭೀಮಾ ಯೋಜನೆಯ 29 TMC ಹೆಚ್ಚುವರಿ ನೀರು ಬಳಸಿಕೊಳ್ಳುವುದು, ಭೀಮಾ ಏತ ನೀರಾವರಿಯಿಂದ 26 TMC ಬಳಸಿಕೊಳ್ಳುವುದು, ಇವುಗಳನ್ನು ಆದಷ್ಟು ಬೇಗ ಮುಗಿಸಬೇಕಾಗಿದೆ. ಕೃಷ್ಣಾ ಕಣಿವೆಯ ಇನ್ನೂ ಇರುವ ಮುಖ್ಯ ಯೋಜನೆಗಳು ಹಿಪ್ಪರಗಿ ಬ್ಯಾರೇಜ್, ಘಟಪ್ರಭಾ ಮೂರನೇ ಹಂತ, ಮಲಪ್ರಭಾ, ಬೆಣ್ಣೆತೊರೆ, ಅಮರ್ಜ, ಮಲ್ಲಾಮಾರಿ ಕೆಳದಂಡೆ ಯೋಜನೆ, ಹಿರೇಹಳ್ಳ, ಮಸ್ಕಿನಾಲ, ದೂದ್ಗಂಗಾ, ಮಾರ್ಕಂಡೇಯ ಯೋಜನೆ, ರಾಮ್ಥಾಲಾ ಲಿಫ್ಟ್, ಹರಿನಾಲಾ ಯೋಜನೆಗಳು, ಭೀಮಾ ಏತ ನೀರಾವರಿ, ಗಂಡೋಲಿ, ಸಿಂಗಟಾಲೂರು ಏತ ನೀರಾವರಿ ಮತ್ತು ಘಟಪ್ರಭಾದಲ್ಲಿ ಬರುವ ಏತ ನೀರಾವರಿ ಯೋಜನೆಗಳು, ಇವುಗಳನ್ನು ಪೂರ್ಣಗೊಳಿಸುವ ಇಚ್ಛಾಶಕ್ತಿ ಪ್ರದರ್ಶನ ಮತ್ತು ಸಂಪನ್ಮೂಲವನ್ನು ಒದಗಿಸುವುದು. ಈ ಮೂಲಕ ಕೃಷ್ಣಾ ಕೊಳ್ಳದ ಜನರ ಬದುಕಿನ ಚಿತ್ರವನ್ನೇ ಬದಲಿಸುವ ಸಾಮರ್ಥ್ಯ ಪ್ರದರ್ಶನ ತುರ್ತಾಗಿ ಆಗಬೇಕಾಗಿದೆ. ಕಾವೇರಿ ಕೊಳ್ಳದ ಇತಿಹಾಸ ಕರ್ನಾಟಕದ ದೃಷ್ಟಿಯಿಂದ ಇನ್ನೊಂದು ದುರಂತ. 1799ರಿಂದ 1947ರವರೆಗಿನ ಬ್ರಿಟಿಷ್ ಆಳ್ವಿಕೆಯಲ್ಲಿ ಕರ್ನಾಟಕದ ನೀರಾವರಿ ಯೋಜನೆಯನ್ನು ತೀವ್ರವಾಗಿ ಹತ್ತಿಕ್ಕಲಾಯಿತು. ಆದರೆ ಮಧುರಾಸು ಪ್ರಾಂತ್ಯದ ಯೋಜನೆಗಳಿಗೆ ಅಳತೆ ಮೀರಿದ ಬೆಂಬಲ ನೀಡಲಾಯಿತು. ಬ್ರಿಟಿಷರ ವಿರುದ್ಧ ಹೋರಾಡಿದ ಟಿಪ್ಪುವಿನ ಮೈಸೂರನ್ನು ತುಳಿಯುವುದು ಇದರ ಹಿನ್ನೆಲೆ. ಸ್ವಾತಂತ್ರ್ಯೋತ್ತರ ಭಾರತದಲ್ಲೂ ಕರ್ನಾಟಕಕ್ಕೆ ಹಿಂದೆ ಆದ ಅನ್ಯಾಯಗಳಿಗೆ ಪರಿಹಾರ ಸಿಗುವುದು ಆಗಿರಲಿ, ಕರ್ನಾಟಕದ ಕಾವೇರಿ ನೀರಾವರಿ ಯೋಜನೆಗಳಿಗೆ ಅನುಮತಿಯನ್ನು ನಿರಾಕರಿಸಿತು. ಅದೇ ತಮಿಳುನಾಡಿನ ಯೋಜನೆಗಳಿಗೆ ಅನುಮತಿ ನೀಡಿ ಕರ್ನಾಟಕಕ್ಕೆ ಅನ್ಯಾಯ ಎಸಗಲಾಯಿತು. ಕರ್ನಾಟಕದ ಮೇಲೆ ಹೇರಿದ 1892, 1924ರ ಒಪ್ಪಂದದಿಂದ ಕರ್ನಾಟಕದ ನೀರು ಬಳಕೆ ಹಕ್ಕನ್ನು ಮಿತಿ ಹಾಕಲಾಯಿತು. ಈ ಒಪ್ಪಂದಗಳು ಸ್ವಾತಂತ್ರ್ಯ ಪೂರ್ವದ ಒಪ್ಪಂದಗಳು, ಸಮಾನವಲ್ಲದ ಎರಡು ರಾಜ್ಯಗಳ ನಡುವಿನ ಒಪ್ಪಂದ. 1950ರ ಸಂವಿಧಾನ ಒಪ್ಪಿಕೊಂಡ ಮೇಲಾದರೂ ಈ ಒಪ್ಪಂದಗಳು ರದ್ದಾಗಬೇಕಾಗಿತ್ತು. ಆದರೆ ತಮಿಳುನಾಡಿನ ಕುಯುಕ್ತಿಯಿಂದಾಗಿ 1974ರವರೆಗೆ ಮುಂದುವರಿಸಿಕೊಂಡು ಬರಲಾಯಿತು. ಕರ್ನಾಟಕದ ಒತ್ತಾಯದ ಮೇರೆಗೆ 1969ರಿಂದ 1989ರವರೆಗೆ 16 ಬಾರಿ ಎರಡೂ ರಾಜ್ಯಗಳ ನಡುವೆ ನೀರಾವರಿ ಯೋಜನೆಗಳ ಬಗ್ಗೆ ಮಾತುಕತೆಗೆ ಕೇಂದ್ರ ಒತ್ತಾಯ ಹಾಕಿದ್ದರಿಂದ ಮತ್ತು ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದಿಂದ ಅಧಿಕಾರಿಗಳ ಮಟ್ಟದಲ್ಲಿ, ರಾಜ್ಯದ ಮುಖ್ಯಮಂತ್ರಿಗಳ ಮಟ್ಟದಲ್ಲಿ ಮಾತುಕತೆ ನಡೆದವು. ಆದರೂ ಯಾವುದೇ ತೀರ್ಮಾನಕ್ಕೆ ಬರಲಾಗಲಿಲ್ಲ. ಏಕೆಂದರೆ ಯಾವಾಗಲೂ ತಮಿಳುನಾಡು ಮಾತುಕತೆ ಬೇಡವೇ ಬೇಡ ಎನ್ನುವ ನಿಲುವು, ಕರ್ನಾಟಕ ಕಾವೇರಿ ತೀರ್ಮಾನ ಮಾತುಕತೆಯ ಮೂಲಕವೇ ಆಗಬೇಕೆಂಬ ನಿಲುವು. ಅಂತಿಮವಾಗಿ ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದ ಮೇರೆಗೆ ಸನ್ಮಾನ್ಯ ಶ್ರೀ VP Singh ಸರ್ಕಾರದ ಮಧ್ಯಸ್ಥಿಕೆಯಲ್ಲಿ ಕೊನೆಯ ಮಾತುಕತೆ ಮುರಿದು ಬಿತ್ತು. ಸನ್ಮಾನ್ಯ ಶ್ರೀ VP Singh ಸರ್ಕಾರ ಸರ್ವೋಚ್ಚ ನ್ಯಾಯಾಲಯಕ್ಕೆ ಸಲ್ಲಿಸಿದ ಪ್ರಮಾಣಪತ್ರ ಮಾತುಕತೆಯ ವೈಫಲ್ಯದ ಬಗ್ಗೆ ಸ್ಪಷ್ಟೀಕರಿಸಿತು. ಆಗ ಸರ್ವೋಚ್ಚ ನ್ಯಾಯಾಲಯ ನ್ಯಾಯಾಧಿಕರಣದ ರಚನೆ ಮಾಡಿ ತನ್ನ ತೀರ್ಪು ನೀಡಿತು. ಈ ನ್ಯಾಯಾಧಿಕರಣದ ಮುಂದೆ ತಮಿಳುನಾಡು ಮಧ್ಯಂತರ ಆದೇಶಕ್ಕಾಗಿ ಅರ್ಜಿ ಹಾಕಿತು. ಈ ವ್ಯಾಜ್ಯದ ತೀರ್ಪಿನಲ್ಲಿ ಕರ್ನಾಟಕದ ನೀರಾವರಿಯನ್ನು 11.02 ಲಕ್ಷ ಎಕರೆಗೆ ನಿರ್ಬಂಧಿಸಿ ತಮಿಳುನಾಡಿಗೆ ವಾರ್ಷಿಕ 205 TMC ನೀರು ಹರಿಸುವಂತೆ ತೀರ್ಪು ನೀಡಿತು. ಈ ತೀರ್ಪು ಕರ್ನಾಟಕದ ಉದ್ದಗಲಕ್ಕೂ ಕಿಚ್ಚು ಹಚ್ಚಿತು. ಕರ್ನಾಟಕದ ನೀರಾವರಿಗೆ ಮಿತಿ ಹೇರಿದ ನ್ಯಾಯಾಧಿಕರಣ ತಮಿಳುನಾಡಿಗೆ ಯಾವುದೇ ಮಿತಿ ಹೇರಲಿಲ್ಲ. ಅಷ್ಟೊತ್ತಿಗೆ ತಮಿಳುನಾಡು ಸುಮಾರು 24 ಲಕ್ಷ ಎಕರೆಗಳಲ್ಲಿ ನೀರಾವರಿ ವಿಸ್ತರಿಸಿಕೊಂಡಿತ್ತು. ಇದರಿಂದ ಕುರುವಾಯಿ, ತಾಲಡಿ ಬೆಳೆ ಕೆಲವು ಪ್ರದೇಶಗಳಲ್ಲಿ, ಸಾಂಬ ಬೆಳೆ, ಹಿಂಗಾರು ಬೆಳೆ ಬೆಳೆಯಲು ಅನುವು ಮಾಡಿಕೊಟ್ಟಿತು. ನ್ಯಾಯಾಧಿಕರಣ ತನ್ನ 17 ವರ್ಷಗಳ ದೀರ್ಘಕಾಲದ ವಿಚಾರಣೆಯ ನಂತರ ತನ್ನ ಅಂತಿಮ ತೀರ್ಪು ನೀಡಿತು. ತಮಿಳುನಾಡಿಗೆ 417 TMC ಬಳಸಿ 28 ಲಕ್ಷ ಎಕರೆಗಳ ನೀರಾವರಿ ಮಾಡಿಕೊಳ್ಳಬಹುದೆಂದು, ಪುದುಚೇರಿಗೆ 8 TMC Tamil Nadu ಹರಿಸಬೇಕೆಂತಲೂ, ಕೇರಳದ ಮನವಿ ಮೇರೆಗೆ 30 TMC ಅಂತಲೂ, ಕರ್ನಾಟಕಕ್ಕೆ 270 TMC ತನ್ನ 18.85 ಲಕ್ಷ ಎಕರೆ ನೀರಾವರಿಗಾಗಿ ಅಂತಲೂ ತೀರ್ಪು ನೀಡಿತು. ನ್ಯಾಯಾಧಿಕರಣ ತಮಿಳುನಾಡಿನಲ್ಲಿ ಇರುವ ಅಂತರ್ಜಲ 129 TMCಯನ್ನು ಹಂಚಿಕೆ ಮಾಡುವಲ್ಲಿ ಬಳಸಲಿಲ್ಲ. ಸಮುದ್ರಕ್ಕೆ ವ್ಯರ್ಥವಾಗಿ ಹರಿದು ಹೋಗುವ ಸುಮಾರು 80 TMC ನೀರನ್ನು ಪರಿಗಣಿಸದೆ ಅಂತಿಮ ತೀರ್ಪು ನೀಡಿತು. ಈ ತೀರ್ಪಿನ ವಿರುದ್ಧ 4 ರಾಜ್ಯಗಳು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸಿದವು. ಈ ಮೇಲ್ಮನವಿ ಸ್ವೀಕರಿಸಿದ ಸರ್ವೋಚ್ಚ ನ್ಯಾಯಾಲಯ ಸುಮಾರು 10 ವರ್ಷ ತೆಗೆದುಕೊಂಡು ತನ್ನ ತೀರ್ಪು ಪ್ರಕಟಿಸಿತು. ಈ ತೀರ್ಪಿನಲ್ಲಿ ತಮಿಳುನಾಡಿನಲ್ಲಿ ಇರುವ ಅಂತರ್ಜಲವನ್ನು ಪರಿಗಣಿಸಿ ಅಂತಿಮ ತೀರ್ಪಿನ ತಮಿಳುನಾಡಿಗೆ ಹರಿಸಬೇಕಾದ 192 TMCಯಲ್ಲಿ 17.75ರಷ್ಟನ್ನು ಕಡಿಮೆ ಮಾಡಿ ಬೆಂಗಳೂರಿಗೆ ಕುಡಿಯುವ ನೀರನ್ನು ಪರಿಗಣಿಸಿ ತೀರ್ಪು ನೀಡಿತು. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ತನ್ನ ನೀರನ್ನು ಬಳಸಿ 18.85 ಲಕ್ಷ ಎಕರೆ ಭೂಪ್ರದೇಶವನ್ನು ನೀರಾವರಿಗೆ ಬಳಸಿಕೊಳ್ಳಬಹುದು. ತಮಿಳುನಾಡು ತನ್ನ ಪಾಲಿನ ನೀರನ್ನು ಬಳಸಿ 24 ಲಕ್ಷ ಎಕರೆ ನೀರಾವರಿ ಮಾಡಿಕೊಳ್ಳಬಹುದು. ಈ ವ್ಯಾಜ್ಯ ನ್ಯಾಯಾಂಗವನ್ನು ತಲುಪಿದ್ದರಿಂದಾಗಿ 27 ವರ್ಷ ವ್ಯರ್ಥವಾಯಿತು. ಇದರಿಂದ ಹೆಚ್ಚು ಸಂಕಷ್ಟವಾದದ್ದು ಕರ್ನಾಟಕಕ್ಕೆ. ಏಕೆಂದರೆ ನೀರನ್ನು ಬಳಸದಂತೆ ಹೇರಿದ ನಿರ್ಬಂಧ. ಅದೇ ತಮಿಳುನಾಡು ಈಗಾಗಲೇ ಇರುವ ಹೆಚ್ಚುವರಿ ನೀರಾವರಿ ಪ್ರದೇಶದ ಜೊತೆಗೆ 4 ಲಕ್ಷ ಅನಧಿಕೃತ ನೀರಾವರಿ ಪ್ರದೇಶಕ್ಕೂ ನೀರನ್ನು ವಿಸ್ತರಿಸಿ ತಮಿಳರ ಬದುಕನ್ನು ಹಸನು ಮಾಡಿತು. ಆದುದರಿಂದಲೇ ತಮಿಳುನಾಡು ನ್ಯಾಯಾಲಯದ ಕಟ್ಲೆಯಿಂದ ಹೆಚ್ಚು ಲಾಭ ಕಂಡಿದೆ. ಈ ಕಟ್ಲೆಯಿಂದಲೇ ಕನ್ನಡಿಗರ ಬದುಕನ್ನು ದುರ್ಬರಗೊಳಿಸಿದೆ. ಈಗ ನಮ್ಮ ಮುಂದೆ ಇರುವ ದೊಡ್ಡ ಸವಾಲು ಕಾವೇರಿ ಕೊಳ್ಳದ ಎಲ್ಲ ಯೋಜನೆಗಳನ್ನು ಪೂರ್ಣಗೊಳಿಸಿ 18.85 ಲಕ್ಷ ಎಕರೆಯನ್ನು ನೀರಾವರಿಗೆ ಒಳಪಡಿಸಿಕೊಳ್ಳುವುದು, ಕೊಳ್ಳದಲ್ಲಿ ಬರುವ ಕೆರೆಕಟ್ಟೆಗಳಿಗೆ ಜೀವ ಕೊಟ್ಟು ನೀರನ್ನು ಉಳಿಸುವ ಕೆಲಸ ಮಾಡುವುದು, ಕಾವೇರಿ ನೀರಿನ ಲಭ್ಯತೆಯನ್ನು ಘಟ್ಟ ಪ್ರದೇಶದ ಕಾಡುಗಳನ್ನು ರಕ್ಷಿಸುವುದರ ಮೂಲಕ ಸಾಧಿಸುವುದು, ಇವುಗಳ ಮೂಲಕ ಲಭ್ಯ ಕಾವೇರಿ ನೀರನ್ನು ಉತ್ತಮವಾಗಿ ಬಳಸುವ ವಿಧಾನಗಳ ಮೂಲಕ ನೀರು ಮುಟ್ಟದ ಪ್ರದೇಶಗಳಿಗೆ ಮುಟ್ಟಿಸಿ ಕನ್ನಡದ ನೆಲವನ್ನು ಹಸಿರುಗೊಳಿಸುವ ಮೂಲಕ ಉತ್ತಮ ಬೆಳೆ ಬೆಳೆಯುವಂತೆ ಮಾಡುವುದು. ಈ ಮೂಲಕ ಕಾವೇರಿ ನೀರಿನ ನಮ್ಮ ಪಾಲನ್ನು ಉತ್ತಮವಾಗಿ ಬಳಸಿ ಉತ್ತಮ ಬೆಳೆ ಬೆಳೆಯುವಂತೆ ರೈತರನ್ನು ಪ್ರೇರೇಪಿಸಿ ಅವರ ಬದುಕನ್ನು ಹಸನು ಮಾಡಬೇಕು. ಈ ರೀತಿ ಕನ್ನಡಿಗರ ಬದುಕನ್ನು ಉತ್ತಮವಾಗಿಸಲು ಸಾಧ್ಯ. ಇದು ಕರ್ನಾಟಕದ ಆರ್ಥಿಕ ಬದುಕನ್ನು ಉತ್ತಮಗೊಳಿಸುವ ಜೊತೆಗೆ ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಕನ್ನಡದ ಬದುಕು ಉತ್ತಮವಾಗುತ್ತದೆ. ಈ ಮೂಲಕ ಭಾರತದ ಒಕ್ಕೂಟದಲ್ಲಿ ಕರ್ನಾಟಕ ಒಂದು ರಾಜ್ಯವಾಗಿ, ಕನ್ನಡಿಗರು ಒಂದು ಭಾಷಿಕರಾಗಿ ಸಾಂವಿಧಾನಿಕ ಔನ್ನತ್ಯ ಸಾಧಿಸಿದಂತಾಗುತ್ತದೆ.